ಪಬ್ಲಿಕ್ ಪರೀಕ್ಷೆ ಅಂದರೆ ಮೌಲ್ಯಾಂಕನ ಪರೀಕ್ಷೆ ತಯಾರಿ ನಡೆಸ್ತಿರುವಂಥ ಎಲ್ಲ 8 ಮತ್ತು 9ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಒಬ್ಬ ಅತ್ಯುತ್ತಮ ಆಟಗಾರ ತಾನು ಆಡುವಂಥ ಆಟದ ಎಲ್ಲ ನಿಯಮಗಳನ್ನು ತಿಳ್ಕೊಂಡಿರ್ತಾನೆ. ಆ ಎಲ್ಲ ನಿಯಮಗಳು ತಿಳಿದಿರೋದ್ರಿಂದನೇ ಅವನು ಆ ಆಟದಲ್ಲಿ ಉತ್ಕೃಷ್ಟ ಸಾಧನೆ ಮಾಡಲು ಸಾಧ್ಯ. ಅದೇ ರೀತಿ ನಾವು ಒಂದು ಶೈಕ್ಷಣಿಕ ವರ್ಷದಲ್ಲಿ ಅತ್ಯುತ್ತಮವಾದಂಥ ಪ್ರಗತಿಯನ್ನು ಕಾಣಬೇಕಾದ್ರೆ ನಾವು ಆ ಶೈಕ್ಷಣಿಕ ವರ್ಷದಲ್ಲಿ ಏನು ಮಾರ್ಗಸೂಚಿಗಳಿದ್ದವು, ಪರೀಕ್ಷಾ ಪದ್ಧತಿ ಏನು, SYLLABUS ಏನು, ಪರೀಕ್ಷೆ ಯಾವ ಥರ ನಡಿತೈತಿ, ಎಷ್ಟು ಅಂಕಕ್ಕೆ ನಡಿತೈತಿ, ಈ ಥರ ಹಲವಾರು ವಿಚಾರಗಳು ನಮಗೆ ಗೊತ್ತಿದ್ರೆ ಅದಕ್ಕೆ ತಕ್ಕ ಹಾಗೆ ನಾವು ತಯಾರಿಯನ್ನು ನಡೆಸಿ ಉತ್ಕೃಷ್ಟ ಸಾಧನೆ ಮಾಡಲು ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ನಾವು ಪ್ರಸ್ತುತ ವರ್ಷ ನಮ್ಮ ಕರ್ನಾಟಕ ರಾಜ್ಯ ನಿಗದಿಪಡಿಸಿದಂಥ ಸಿಲೆಬಸ್ಸನ್ನು ಕಲಿಸ್ತಕ್ಕಂಥ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ, ಅನುದಾನ ರಹಿತ ಶಾಲೆ, ಒಟ್ಟಾರೆ ಕರ್ನಾಟಕ ರಾಜ್ಯ ಪಠ್ಯಕ್ರಮವನ್ನು ಯಾವ್ಯಾವ ಶಾಲೆಗಳು ಕಲಿಸ್ತಾ ಇದ್ದಾವೆ ಎಲ್ಲ ಶಾಲೆಗಳಿಗೂ ಕೂಡ ಈ ವರ್ಷ 5, 8 ಮತ್ತು 9ನೇ ತರಗತಿಗಳಿಗೆ ಪಬ್ಲಿಕ್ ಪರೀಕ್ಷೆ ಅಥವಾ ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆಸಬೇಕಂತೇಳಿ ನಮ್ಮ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಅದನ್ನು ನಡೆಸುವಂಥ ಜವಾಬ್ದಾರಿ ಯಾರ್ದಂದ್ರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತೇಳಿ KSQAAC ಅವರ ಒಂದಿಷ್ಟು ಸುತ್ತೋಲೆಗಳನ್ನು ನಾವು ಗಮನಿಸೋದಾದರೆ ಪರೀಕ್ಷೆ ಯಾವ ಥರ ನಡಿತೈತಿ, ಎಷ್ಟು ಅಂಕಕ್ಕೆ ನಡಿತೈತಿ, ಏನೇನು ಸಿಲೆಬಸ್ಸನ್ನು ಅಭ್ಯಾಸ ಮಾಡಬೇಕು, ಪಾಸ್ ಆಗೋದು ಹೇಗೆ, ಅಂದರೆ ಎಷ್ಟು ಅಂಕ ತೆಗೆದುಕೊಂಡ್ರೆ ಪಾಸ್, ಈ ಥರ ಹಲವಾರು ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ 8ನೇ ತರಗತಿಗೆ ಸಂಬಂಧಪಟ್ಟಂತೆ ಏನೆಲ್ಲ SYLLABUS ನಿಗದಿಪಡಿಸಿದಾರ, 8ನೇ ತರಗತಿಗೆ ಸಂಬಂಧಪಟ್ಟಂತೆ ನಿಗದಿಪಡಿಸಿದ SYLLABUS ಎಷ್ಟು, ಪರೀಕ್ಷೆಯನ್ನು ಎಷ್ಟು ಅಂಕಕ್ಕೆ ತೆಗೆದುಕೊಳ್ತಾರ, ನೆಕ್ಸ್ಟ್ ಉತ್ತೀರ್ಣತೆಯನ್ನು ನಿರ್ಧರಿಸುವುದು ಹೇಗೆ, ನೆಕ್ಸ್ಟ್ ಪರೀಕ್ಷೆಯ ವೇಳಾಪಟ್ಟಿ ಎಷ್ಟು, ಇದಿಷ್ಟು ಸಮಗ್ರ ಮಾಹಿತಿಯನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೇವೆ. ನೋಡಿ, ಫಸ್ಟ್ ಪರೀಕ್ಷೆಗೆ ನಿಗದಿಪಡಿಸಿದ SYLLABUS 1/7/2023 ಶೈಕ್ಷಣಿಕ ಮಾರ್ಗಸೂಚಿ ಏನು ಐತಲ್ಲ ಈ ವರ್ಷದ 2023-24 ಆ ಸುತ್ತೋಲೆಯಲ್ಲಿ ಏನು ಹೇಳಿದ್ರಂದ್ರೆ 8ನೇ ತರಗತಿಗೆ SA 2ಕ್ಕೆ ಹಾಫ್ ಟರ್ಮ್ ಅಂದ್ರೆ ಅರ್ಧ SYLLABUS ಅಷ್ಟೇ ಕನ್ಸಿಡರ್ ಮಾಡ್ಬೇಕಂತೇಳಿ ಹೇಳಿದ್ರು. ಈಗ ಏನು ಮಾಡಿದ್ರಂದ್ರೆ ಪರಿಷ್ಕರಣೆ ಮಾಡಿದ್ರು, ಅದನ್ನು ಪರಿಷ್ಕೃತ ಆದೇಶವನ್ನು ಮಾಡಿ ಕಳೆದ ಒಂದು ವಾರದಿಂದ ಒಂದು ಪರಿಷ್ಕೃತ ಆದೇಶ ಬಂತು. ಆ ಆದೇಶದಲ್ಲಿ ಏನು ಮಾಹಿತಿ ಐತಿ ಅಂದ್ರೆ ಮೊದಲಿನ ಮೌಲ್ಯಾಂಕನ ಸುತ್ತೋಲೆಯಲ್ಲಿ ಏನಿತ್ತು, ಹಾಫ್ ಟರ್ಮಿನ SYLLABUS ಏನೈತಲ್ಲ ಅಷ್ಟ ಅಭ್ಯಾಸ ಮಾಡ್ಬೇಕಂತಿತ್ತು. ಬಟ್ ಈಗ ಪರಿಷ್ಕೃತವಾಗಿರುವಂಥ ಸುತ್ತೋಲೆಯಲ್ಲಿ ಏನೈತೆ ಅಂದ್ರೆ ಜೂನ್ 2023ರಿಂದ ಫೆಬ್ರವರಿ 2024ರವರೆಗೂ ಏನೇನು SYLLABUS ಐತಲ್ಲ ಕಂಪ್ಲೀಟ್ 8ನೇ ತರಗತಿಯ ಟೆಕ್ಸ್ಟ್ ಬುಕ್ ಕಂಪ್ಲೀಟ್ ಎಲ್ಲ ಸಿಲೆಬಸ್ಸನ್ನು ಅಭ್ಯಾಸ ಮಾಡಬೇಕು ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಗಮನದಲ್ಲಿರಲಿ. ನೀವು SA 2 ಅಂದ ತಕ್ಷಣ ಇಷ್ಟು ದಿನ ನೀವೇನು ಮಾಡಿದಿರಿ, ಹಾಫ್ ಟರ್ಮಿನ ಅಭ್ಯಾಸ ಅಷ್ಟು ಮಾಡಿ ಮಾಡಿ ರೂಢಿಯಾಗಿರ್ತೈತಿ. ಅದಕ್ಕೋಸ್ಕರ ಇದು ಮುಖ್ಯವಾಗಿ ಗಮನಿಸಬೇಕಾಗಿರ್ತದೆ. ಬಿಗಿನಿಂಗಿಂದ ಒಂದನೇ ಪಾಠದಿಂದ ಹಿಡ್ಕೊಂಡು ಕೊನೆ ಪಾಠದವರೆಗೂ ಸ್ಟಡಿ ಮಾಡ್ಬೇಕು ನೀವು. ಈ ಥರ ಯಾಕೆ ಮಾಡಿದಾರೆ ಅವರು, ಯಾಕೆ ಮಾಡಿರ್ಬೋದು? 9ನೇ ತರಗತಿಯ ಪರೀಕ್ಷಾ ಪದ್ಧತಿ ಹೇಗಿದೆ, 10ನೇ ತರಗತಿಯ ಪರೀಕ್ಷಾ ಪದ್ಧತಿ ಹೇಗಿದೆ, ಸ್ವಲ್ಪ ನೀವು ತಿಳ್ಕೊಂಡ್ರೆ ಇದನ್ನು ಯಾಕೆ ಮಾಡ್ಯಾರ ಅಂತೇಳಿ ಗೊತ್ತಾಗ್ತೈತಿ. ಅಲ್ಲಿ ಹೇಗಿದೆ ಅಂದ್ರೆ 9th ಆಗಿರ್ಬೋದು, 10th ಆಗಿರ್ಬೋದು, SLC board exam ಏನು ನಡೀತಿತ್ತಲ್ಲ ಅಲ್ಲಿ ಒಂದನೇ ಪಾಠದಿಂದ ಕೊನೆಯ ಪಾಠದವರೆಗೂ ಕೂಡ ಎಲ್ಲ ಸಿಲೆಬಸ್ಸನ್ನು ಕನ್ಸಿಡರ್ ಮಾಡ್ತಾರೆ, ಎಲ್ಲ ಅಧ್ಯಾಯ ಕನ್ಸಿಡರ್ ಮಾಡಿ ಇಡೀ ಟೆಕ್ಸ್ಟ್ ಬುಕ್ಕಿಗೆ, ಇಡೀ ಸಿಲೆಬಸ್ಗೆ ಪರೀಕ್ಷೆಯನ್ನು ನಡೆಸ್ತಾರೆ. ಹಾಗಾಗಿ 9th 10th ಏನು ನೀವು ಹೋಗ್ತೀರಿ, ಅಲ್ಲಿ ನಿಮಗೆ ಪರೀಕ್ಷೆ ಬರೋದಕ್ಕೆ ಹೆಲ್ಪ್ ಆಗಲಿ, ಈಗ ರೂಢಿ ಆಗಲಿ ಅನ್ನೋ ಕಾರಣಕ್ಕೆ ನಿಮ್ಗೆ ಏನು ಮಾಡಿದಾರೆ, ಇಡೀ ಟೆಕ್ಸ್ಟ್ ಬುಕ್, ಇಡೀ ಸಿಲೆಬಸ್ಸನ್ನು ಕನ್ಸಿಡರ್ ಮಾಡಿ ಅಭ್ಯಾಸ ಮಾಡೋದನ್ನು ರೂಢಿ ಮಾಡಿದಾರೆ. ಹಾಗಾಗಿ ಇದರಲ್ಲಿ ಏನು ಬದಲಾವಣೆ ಆಗೋದಿಲ್ಲ. ಅದಕ್ಕೆ ನೀವಿನ್ನೂ ಟೈಮ್ ಇದೆ. ಭಾಗ 1 ಭಾಗ 2, ಗಣಿತ ಭಾಗ 1 ಭಾಗ 2 ಆಗಿರ್ಬೋದು, ವಿಜ್ಞಾನ ಭಾಗ 1 ಭಾಗ 2, ಈ ಥರ ಏನೇನು ಎರಡು ಟೆಕ್ಸ್ಟ್ ಬುಕ್ ಅದಾವು, ಲ್ಯಾಂಗ್ವೇಜ್ ಒಂದೊಂದು ಸಬ್ಜೆಕ್ಟ್ ಅದಾವು, ಒಂದೊಂದು ಟೆಕ್ಸ್ಟ್ ಬುಕ್ ಅದಾವು, ಎಲ್ಲವನ್ನ ಕನ್ಸಿಡರ್ ಮಾಡು. ಇದು ಫಸ್ಟ್ ಪಾಯಿಂಟ್. ಏನೇನು ಅಭ್ಯಾಸ ಮಾಡ್ಬೇಕು 8ನೇ ತರಗತಿಗೆ ಕಂಪ್ಲೀಟ್ ಭಾಗ 1 ಭಾಗ 2 ಎಲ್ಲ ಚಾಪ್ಟರ್ಸು, ಭಾಷಾ ವಿಷಯಗಳು ಕೂಡ ಹಾಗೆ ಕಂಪ್ಲೀಟ್ ಒಂದೇ ಪುಸ್ತಕ ಇದ್ರೂ ಕೂಡ ಏನು SYLLABUS ಕಂಪ್ಲೀಟಾಗಿ ಅಭ್ಯಾಸ ಮಾಡಬೇಕು. ಇದು ಫಸ್ಟ್ ಪಾಯಿಂಟ್. ಪರೀಕ್ಷೆ ಎಷ್ಟು ಅಂಕಗಳಿಗೆ ತೆಗೆದುಕೊಳ್ಳಲಾಗುತ್ತದೆ? ಎಷ್ಟು ಅಂಕಕ್ಕೆ ಪರೀಕ್ಷೆ ತಗೋತಾರಂದ್ರೆ ಲಿಖಿತ 50 ಮಾರ್ಕ್ಸಿಗೆ, ಮೌಖಿಕ 10 ಮಾರ್ಕ್ಸಿಗೆ, ಟೋಟಲ್ ಎಷ್ಟಾಯ್ತು? 60 ಮಾರ್ಕ್ಸ್. ಈ ಮೌಲ್ಯಾಂಕನ ಪರೀಕ್ಷೆ ನಿಮಗೆ ನಡೀತಾ ಇರೋದು ಎಷ್ಟು ಅಂಕಕ್ಕಂದ್ರೆ 50 ರಿಟರ್ನ್ ಮೌಲ್ಯಾಂಕನ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ನಿಮಗೆ 50 ಅಂಕದ ಇರ್ತೈತಿ. ಇಲ್ಲಿ ಕನ್ನಡ ಭಾಷೆಯಿಂದ ಹಿಡ್ಕೊಂಡು ಎಲ್ಲ 6 ವಿಷಯಕ್ಕೂ ಕೂಡ ಲಿಖಿತ 50 50 50 ಇರ್ತೈತಿ. ಇಂಟರ್ನಲ್ ಮಾರ್ಕ್ಸ್ ಮೌಖಿಕ ಪರೀಕ್ಷೆ 10 ಮಾರ್ಕ್ಸಿಗೆ ಕೇಳ್ತಾರೆ. ಒಟ್ಟಾರೆ ಎಷ್ಟಾಯಿತು? ಟೋಟಲ್ 60 ಮಾರ್ಕ್ಸ್. ಹಾಗಾಗಿ SA2 ಬದಲಿಗೆ ಏನು ಮೌಲ್ಯಾಂಕನ ಪರೀಕ್ಷೆ ನಡೆಸ್ತಾ ಇದ್ದಾರೆ 8ಕ್ಕೆ, 60 ಅಂಕಕ್ಕೆ ನೀವು ಟೋಟಲ್ ಮಾರ್ಕ್ಸನ್ನು ನಿಮಗೆ ತೆಗೆದುಕೊಳ್ತಾರೆ. ಇದನ್ನ ಏನು ಮಾಡ್ತಾರೆ ಅವರು, 60 ಇದ್ದದನ್ನು 30 ಕನ್ವರ್ಟ್ ಮಾಡ್ತಾರೆ. ಉತ್ತೀರ್ಣತೆಯನ್ನು ನಿರ್ಧರಿಸುವುದು ಹೇಗೆ? 50 ರಿಟರ್ನ್, 10 ಓರಲ್, ಟೋಟಲ್ 60 ಅಂಕಕ್ಕೆ ನೀವು ಮೌಲ್ಯಾಂಕನ ಪರೀಕ್ಷೆ ತೆಗೆದುಕೊಳ್ತಾರೆ. ಟೋಟಲ್ 60ಕ್ಕೆ 60 ಇದ್ದದನ್ನು ಏನು ಮಾಡ್ತಾರೆ, 30 ಕನ್ವರ್ಟ್ ಮಾಡ್ತಾರೆ. 30 ಕನ್ವರ್ಟ್ ಮಾಡ್ತಾರೆ. 30 ಕನ್ವರ್ಟ್ ಮಾಡಿ ಅದನ್ನ ಏನು ಮಾಡ್ತಾರೆ, SA2 30 ಅಂತ ಹಚ್ಕೋತಾರೆ. ಇಲ್ಲಿ FA 1ಕ್ಕೆ 10 ಮಾರ್ಕ್ಸಿಗೆ ತೊಗೊಂಡಾರ, FA 2ಕ್ಕೆ 10 ಮಾರ್ಕ್ಸ್, SA 1ಕ್ಕೆ 30 ಮಾರ್ಕ್ಸ್, FA 3ಗೆ 10 ಮಾರ್ಕ್ಸ್, FA 4ಗೆ 10 ಮಾರ್ಕ್ಸ್. ಟೋಟಲ್ ಎಷ್ಟಾಯ್ತು ನೋಡಿದ್ದು? ಒಂದೊಂದು ರೂಪಣಾತ್ಮಕ ಪರೀಕ್ಷೆ ಅಂದ್ರೆ ರೂಪಣಾತ್ಮಕ ಮೌಲ್ಯಮಾಪನ ಅಂದ್ರೆ 10-10 ಅಂಕಕ್ಕೆ. ಅಂದ್ರೆ ಅವ್ರು ನಿಮಗೆ ಒಂದನೇ ರೂಪಣಾತ್ಮಕ ಅಂದ್ರೆ 4 ಘಟಕ ಆಗಿದ್ರೆ ಒಂದೊಂದು 10-10 ಅಂಕದ್ದು ಘಟಕ ಪರೀಕ್ಷೆ ತೊಗೊಂಡು 40 ಮಾಡಿ ಅದನ್ನು 10 ಕನ್ವರ್ಟ್ ಮಾಡಿರ್ಬೋದು. ಅಥವಾ 4 ಘಟಕ ಸೇರಿ ಒಂದ 40 ಅಂಕದ ಅಥವಾ 30 ಅಂಕದ ಪರೀಕ್ಷೆ ನಡೆಸಿ ಅದನ್ನು 10 ಕನ್ವರ್ಟ್ ಮಾಡಿರ್ಬೋದು. ಹಿಂಗೆ ಏನೋ ಬೇಕಾದ್ ಮಾಡಿರ್ತಾರೆ, ಬಟ್ ಅದನ್ನು ಕನ್ವರ್ಟ್ ಮಾಡೋದು ಮಾತ್ರ 10 ಕನ್ವರ್ಟ್ ಮಾಡಿರ್ತಾರೆ. 8ನೇ ತರಗತಿದು FA 1 10, FA 2 10, SA 1 ಏನು ಮಾಡಿದ್ರು 40ಕ್ಕೆ ಲಿಖಿತ ನಡೆಸಿ 10 ಓರಲ್ ಮಾಡಿ 50 ತೆಗಿತ್ತು, ಅದನ್ನು 30 ಕನ್ವರ್ಟ್ ಮಾಡಿದ್ರು. ಈ ಪರಿಷ್ಕೃತ ಆದೇಶದಲ್ಲಿ ಲಿಖಿತನ 50 ಮಾಡಿಬಿಟ್ಟಿದ್ದಾರೆ ಅವ್ರು. ಹಾಗಾಗಿ ಇಲ್ಲಿ 30 ಇಲ್ಲಿ 30, ಟೋಟಲ್ ಎಷ್ಟಾಯ್ತು? 30 30 60, ಇವು 40 100 ಅಂಕ. ಈಗ ಆಲ್ರೆಡಿ ಅವರು ಎಲ್ಲಿ ತನಕ ಹಾಕಿದಾರಂದ್ರೆ ಇಷ್ಟು ಆಲ್ರೆಡಿ ನಿಮ್ಮ ಸ್ಯಾಟ್ಸ್ ಒಳಗೆ ಅಪ್ಡೇಟ್ ಆಗಿದೆ. ಇದನ್ನು ಹೊಸದಾಗಿ ಏನು ಹಾಕೋ ಅವಶ್ಯಕತೆ ಇಲ್ಲ. FA 1 ಮುಗಿದ ತಕ್ಷಣ ನಿಮ್ಮ ರಿಸಲ್ಟನ್ನು ಸ್ಯಾಟ್ಸ್ ಒಳಗೆ, ಸ್ಯಾಟ್ಸ್ ವೆಬ್ಸೈಟ್ ಒಳಗೆ ಹಾಕಿರ್ತಾರೆ.
ಲಾಸ್ಟಿಗೆ ಕೊನೆಗೆ ಇದನ್ನು ಕೂಡ ಇನ್ನೊಂದು ವಾರ 15 ದಿನದಲ್ಲಿ ಹಾಕ್ತಾರೆ. SA 2ದ್ದು ಕೊನೆಗೆ ಏನೈತಲ್ಲ 60 ಅಂಕದ್ದು, ಅದನ್ನು 30 ಕನ್ವರ್ಟ್ ಮಾಡಿ ಇದನ್ನು ಹಾಕಿಬಿಟ್ರೆ ಆಟೋಮೆಟಿಕಲಿ ಟೋಟಲ್ 100ಕ್ಕೆ ಎಷ್ಟು ಆಯ್ತು ಅನ್ನೋದ್ರ ಮೇಲೆ ಫಲಿತಾಂಶ ನಿರ್ಧಾರ ಮಾಡ್ತಾರೆ. ಇದಿಷ್ಟು 8ನೇ ತರಗತಿಯ ಪರೀಕ್ಷಾ ಪದ್ಧತಿ ಮತ್ತು ಪಾಸಿಂಗ್ ಸಿಸ್ಟಮ್ ಬಗ್ಗೆ. ಮತ್ತು ಇನ್ನೂ ಏನಾದ್ರು ಡೌಟ್ ಇದ್ರೆ ಕೇಳ್ಬೋದು ನೀವು. ಇತ್ತೀಚೆಗಷ್ಟೇ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಅಂತ ಕೂಡ ಕೊಟ್ಟಿದ್ದಾರೆ, ಭಾಳಷ್ಟು ಯೂಸ್ಫುಲ್ ಆಗುವಂಥದ್ದು. ಇವನ್ನೆಲ್ಲ ರೆಫರ್ ಮಾಡಿ ನೀವು ಅಭ್ಯಾಸ ಮಾಡಿರಿ. ಯಾಕಂದ್ರೆ ಇಡೀ ಟೆಕ್ಸ್ಟ್ ಬುಕ್ಕನ್ನು ರೆಫರ್ ಮಾಡಬೇಕಾಗಿರೋದ್ರಿಂದ ನೀವು ಭಾಳಷ್ಟು ಅಭ್ಯಾಸ ಮಾಡ್ಬೇಕಾಕತಿ. ನಿಮ್ಮ ಗಮನ ಅಭ್ಯಾಸದ ಕಡೆಗಿರಲಿ. ಮೌಲ್ಯಾಂಕನ ಪರೀಕ್ಷಾ ತಯಾರಿಗಾಗಿ ನಮ್ಮ ಕಡೆಯಿಂದ ಏನೇನು ಹೆಲ್ಪ್ ಸಾಧ್ಯ ಐತಿ, ಎಸ್ಪೆಷಲಿ ಗಣಿತಕ್ಕೆ ಸಂಬಂಧಪಟ್ಟದ್ದು, ವಿಜ್ಞಾನಕ್ಕೆ ಸಂಬಂಧಪಟ್ಟದ್ದು, ಸಮಾಜಕ್ಕೆ ಸಂಬಂಧಪಟ್ಟದ್ದು, ಹೆಚ್ಚು ಹೆಚ್ಚು ನಿಮಗೆ ಗೈಡ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಒಟ್ಟಾರೆಯಾಗಿ ನಮ್ಮ ಉದ್ದೇಶ ಇಷ್ಟೇ, ನೀವು ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಶೈಕ್ಷಣಿಕ ವರ್ಷದ ಫಲಿತಾಂಶ ಉತ್ಕೃಷ್ಟ ಆಗ್ಬೇಕು ಅನ್ನೋದಕ್ಕೆ ನಮ್ಮ ಕಡೆಯಿಂದ ಏನು ಸಹಾಯ ಬೇಕು ಅದನ್ನು ಮಾಡ್ತಾ ಇದ್ವಿ. ಇದಿಷ್ಟು ಗಮನದಲ್ಲಿಟ್ಕೊಂಡು ನೀವು ಪರೀಕ್ಷೆಗೆ ತಯಾರಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.